ಲೇ ರಾಮಚಂದ್ರ,
ಲೇ ಬೀರ, ಹೇಗೆ ಬೆಂಕಿ ಹಚ್ಚಿ ಉರಿಸಿಬಿಟ್ಟಿ ನೋಡಲೆ ನಿನ್ನ ಅಳಿಯನಿಗೆ ನಿನಗೆ.
ಏ ರಾಜವರ್ಮ, ನೀನು ನಿನ್ನ ತಮ್ಮ ಎಷ್ಟೇ ಕುತಂತ್ರಿ ಕೆಲಸ ನಡೆಸಿದರು ಸಾಕ್ಷಾತ್ ಸಿದ್ಧಾರೂಢ ಯಾವುದೋ ಒಂದು ರೂಪದಲ್ಲಿ ಬಂದು ನಿಯತ್ತಿನಲ್ಲಿರುವರೊಂದಿಗೆ ನಿಂತು ನಿಮ್ಮ ಹೊಲಸುತನವನ್ನು ತೋರಿಸಿಕೊಟ್ಟ ನಮಗೆ ನನ್ನ ಮಾವ ಹಾಗೂ ಅಕ್ಕನಿಂದ ತಿಳಿಯಿತು ನೀನೆಂತ ನಾಲಾಯಕ್ ದರಿದ್ರ ನನ್ನ ಮಗ ಅಂತ ಹೇಳಿ. ಅಷ್ಟೇ ಅಲ್ಲ, ನಿನ್ನ ಮನೆಯ ಕುಲಕರ್ಣಿಯಾದ ಮೋಡದಾರದಿಂದ ತಿಳಿಯಿತು ನಿನ್ನ ಹೊಲಸು ಕೆಲಸವೆಲ್ಲ. ರಾಜ್ಯವರ್ಮ, ಅತಳ ವಿತಳ ಸುತಳ ಪಾತಾಳ ತಳಾತಳದಿಂದ ಈ ಪರಶುರಾಮನ ಕೊಟ್ಲಿಂದ ಮುಗಿಯಿತು ನಿನ್ನ ಅಂತಿಮ ಯಾತ್ರೆ. ಈಗಾಗಲೇ ನಿನ್ನ ತಮ್ಮ ಸೇರಿದ್ದಾನೆ ನರಕದ ಯಾತ್ರೆಯನ್ನು. ಅವನ ಹಿಂದೆ ನೀನು ಹೋಗು. ಇಂದಿಗೆ ಮುಗಿಯಿತು ನನ್ನ ಧರ್ಮ ತುಂಬಿದ ಮನೆಗೆ ತಗುಲಿದ ಕಳಂಕ. ಇನ್ನು ಮೇಲೆ ನನ್ನ ಅಕ್ಕ ಮಾವನಿಗೆ ಯಾವುದೇ ತೊಂದರೆ ಬರದೆ ಹಾಗೆ ಆ ಸಿದ್ಧಾರೂಢ ಕಾಪಾಡಲಿ ಅಂತ ಬೇಡಿಕೊಳ್ಳುತ್ತೇನೆ, ಬೇಡಿಕೊಳ್ಳುತ್ತೇನೆ. ಎಲ್ಲರಿಗೂ ನಮಸ್ಕಾರ.